ಹಲೋ ನಮಸ್ಕಾರ. ಈ ವರ್ಷದ ಹಲವಾರು ಹೊಸ ರೆಕಾರ್ಡ್ಗಳನ್ನು ಬರೆದ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾ ಹಾಗೆಯೇ ಕೊನೆಗೂ ಕೂಡ ರಿಲೀಸ್ ಆಗ್ತಾ ಇದೆ ಶರಣ್ ಅವರ ಹೊಸ ಸಿನಿಮಾ ಚೂಮಂತರ್ ಸಿನಿಮಾದ ಟ್ರೈಲರ್ ರಿಲೀಸ್ ಡೇಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಅಲ್ಲು ಅರ್ಜುನ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಪುಷ್ಪ ಸಿನಿಮಾದ ಎರಡನೇ ಭಾಗ. ಸುಕುಮಾರ್ ನಿರ್ದೇಶನದ ಸಿನಿಮಾವು ಡಿಸೆಂಬರ್ 5ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಿ ದಾಖಲೆ ಕಲೆಕ್ಷನ್ ಅನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಂಡಿತ್ತು. ಇದೀಗ ಸಿನಿಮಾವು ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ 21 ದಿವಸಗಳನ್ನು ದಾಟಿದ್ದು, 21 ದಿವಸಗಳಲ್ಲಿ 1705 ಕೋಟಿ ಕಲೆಕ್ಷನ್ ಅನ್ನು ಈ ಸಿನಿಮಾವು ಕಲೆಕ್ಷನ್ ಮಾಡಿಕೊಂಡಿದೆ ಎನ್ನುವುದನ್ನು ಚಿತ್ರತಂಡವು ಪೋಸ್ಟರ್ ಮೂಲಕ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಆದರೆ ಇಷ್ಟು ಕೋಟಿ ಕಲೆಕ್ಷನ್ ಅಂತೂ ಸಿನಿಮಾವು ಮಾಡಿಲ್ಲ. ಈ ಸಿನಿಮಾವು ಕರ್ನಾಟಕದಲ್ಲೂ ಕೂಡ ಒಂದೊಳ್ಳೆ ಕಲೆಕ್ಷನ್ ಮಾಡಿದ್ದು, ಕನ್ನಡ ಡಬ್ಡ್ ವರ್ಷನ್ನಲ್ಲಿ ಸಿನಿಮಾವು ಇದೀಗ 9 ಕೋಟಿ ಕಲೆಕ್ಷನ್ನತ್ತ ಮುಂದೆ ಸಾಗ್ತಾ ಇದೆ. ತಮಿಳು ನಟ ಸೂರ್ಯ ಅವರಿಗಾಗಿ ನರ್ತನ್ ಅವರು, ನಮ್ಮ ಕನ್ನಡದ ನಿರ್ದೇಶಕ ನರ್ತನ್ ಅವರು ಒಂದು ಸಿನಿಮಾವನ್ನು ಮಾಡ್ತಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ಕೊಟ್ಟಿದ್ದೆ. ಇದೀಗ ಭೈರತಿ ರಣಗಲ್ ಎನ್ನುವ ಚಿತ್ರದ ರಿಲೀಸ್ ಆದ ಬಳಿಕ ನರ್ತನ್ ಅವರ ಮುಂದೆ ಶೂಟಿಂಗ್ ಆರಂಭವಾಗ್ತಾ ಇರುವ ಸಿನಿಮಾವಾಗಲಿದೆ ಈ ಸಿನಿಮಾ ಅಂತ ಮಾಹಿತಿ ಇದೀಗ ಬಹುತೇಕ ಕನ್ಫರ್ಮ್ ಆಗಿದೆ. ಆದರೆ ರಾಮ್ ಚರಣ್ ಅವರ ನಿರ್ದೇಶನ ಮಾಡುವುದಕ್ಕಿಂತ ಬದಲು ನರ್ತನ್ ಅವರು ಸೂರ್ಯ ಅವರಿಗಾಗಿ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾವು ಒಂದು ಬಿಗ್ ಬಜೆಟ್ ಸಿನಿಮಾವಾಗಲಿದೆ. ಸಿನಿಮಾವನ್ನು KVN productions ಅವರು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾದ ಅನೌನ್ಸ್ಮೆಂಟ್ ಮುಂತಾದ ಅಪ್ಡೇಟ್ ಎಲ್ಲ ಮುಂದಿನ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಇನ್ನು ಸೂರ್ಯ ಅವರ ಮತ್ತೊಂದು ಸಿನಿಮಾವು ಕೂಡ ಇದೀಗ ಕನ್ಫರ್ಮ್ ಆಗಿದ್ದು, ಈ ಸಿನಿಮಾವನ್ನು ಇತ್ತೀಚೆಗೆ ಲಕ್ಕಿ ಭಾಸ್ಕರ್ ಎನ್ನುವ ಸಿನಿಮಾದೊಂದಿಗೆ ಸದ್ದನ್ನು ಮಾಡಿರುವ ನಿರ್ದೇಶಕ ವೆಂಕಿ ಅಟ್ಲೂರಿ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾಕ್ಕೆ 796 CC ಎನ್ನುವ ಟೈಟಲ್ ಅನ್ನು ಇಡುವ ಚಾನ್ಸಸ್ಗಳಿವೆ. ಕೆಲವೇ ದಿನಗಳಲ್ಲಿ ಸಿನಿಮಾದ ಅಧಿಕೃತವಾದ ಘೋಷಣೆ ಕೂಡ ನಡೀತಾ ಇದೆ. ಇನ್ನು ತಮಿಳು ನಟ ಅಜಿತ್ ಅವರ ವಿದಾಮುಯರ್ಚಿ ಎನ್ನುವ ಸಿನಿಮಾದ ಹೊಸದೊಂದು ಹಾಡು ನಾಳೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದಲ್ಲಿ ತ್ರಿಷಾ, ಅರ್ಜುನ್ ಸರ್ಜಾ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಹೊಸದಾಗಿ ಹಾಲಿವುಡ್ನಿಂದ ಕಳೆದ ವಾರ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಮುಫಾಸಾ the lion king ಎನ್ನುವ ಸಿನಿಮಾ. ಈ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಸಿನಿಮಾವು ರಿಲೀಸ್ ಆದ 6 ದಿವಸಗಳಲ್ಲಿ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 8 ಕೋಟಿ 20 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ನಿನ್ನೆ ಮಾತ್ರ ಈ ಸಿನಿಮಾವು 2 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಪಡೆದುಕೊಂಡಿತ್ತು. ಇನ್ನು ಕನ್ನಡದಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಯೋಗರಾಜ್ ಭಟ್ ನಿರ್ದೇಶನದ ಸಿನಿಮಾ ಮನದ ಕಡಲು ಎನ್ನುವ ಸಿನಿಮಾ. ಈ ಸಿನಿಮಾದಲ್ಲಿ ಬಹುತೇಕ ಹೊಸಬರೇ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಯೋಗರಾಜ್ ಭಟ್ ನಿರ್ದೇಶನ ಮಾಡಿರುವುದು ಸಿನಿಮಾವಾದ್ದರಿಂದ ಸಿನಿಮಾದ ಮೇಲೆ ಒಳ್ಳೆ ನಿರೀಕ್ಷೆ ಕೂಡ ಇದೆ. ಇದೀಗ ಸಿನಿಮಾದ ಹೊಸದೊಂದು ಹಾಡನ್ನು ಈ ಬರುವ ಡಿಸೆಂಬರ್ 29ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಎನ್ನುವ ಸಿನಿಮಾವು ನಿನ್ನೆ ಥಿಯೇಟರ್ಗೆ ರಿಲೀಸ್ ಆಗಿದೆ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಎಲ್ಲ ಕಡೆಯಲ್ಲೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ.
ಪಕ್ಕಾ ಕಮರ್ಷಿಯಲ್ ಸಿನಿಮಾವಾಗಿ ಚಿತ್ರವು ಮೇಕಿಂಗ್ ಆಗಿದ್ದು, ಇದೀಗ ಸಿನಿಮಾವು ರಿಲೀಸ್ ಆದ ಮೊದಲ ದಿವಸ ಕರ್ನಾಟಕದಲ್ಲಿ ಹೊಸದಾದ ದಾಖಲೆಯನ್ನು ಕೂಡ ಪಡೆದುಕೊಂಡಿದೆ. ಈ ವರ್ಷದ ಕರ್ನಾಟಕದ ಅತ್ಯಂತ ಹೆಚ್ಚು ಫುಟ್ಬಾಲ್ ಆಗಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಚಿತ್ರವು ಪಡೆದುಕೊಂಡಿದೆ. ಅಂದರೆ ಅತ್ಯಂತ ಹೆಚ್ಚು ಜನರು ಈ ವರ್ಷ ಮೊದಲ ದಿವಸ ಒಂದು ಸಿನಿಮಾವನ್ನು ನೋಡಲು ಹೋಗಿದ್ರೆ ಅದುವೇ ಮ್ಯಾಕ್ಸ್ ಎನ್ನುವ ಸಿನಿಮಾ. ಈ ವರ್ಷದ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮೊದಲ ದಿನ ಮಾಡಿರುವ ಕನ್ನಡ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಅಂದರೆ ಈ ಸಿನಿಮಾವು ಇತ್ತೀಚೆಗೆ 5 ದಿವಸಗಳ ಮುಂಚೆ ರಿಲೀಸ್ ಆಗಿದ್ದ ಪುಷ್ಪ ಸಿನಿಮಾದ ಎರಡನೇ ಭಾಗದ ದಾಖಲೆ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡಿದೆ. ಈ ಸಿನಿಮಾವು ರಿಲೀಸ್ ಆದ ಮೊದಲ ದಿವಸ 12 ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವ ಮಾಹಿತಿಗಳು ಕನ್ಫರ್ಮ್ ಆಗಿದೆ. ಸಿಕ್ಕಿರುವ ಮಾಹಿತಿಯ ಪ್ರಕಾರ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆದ ಮೊದಲ ದಿವಸ ಕರ್ನಾಟಕ ಬಾಕ್ಸ್ ಆಫೀಸಿನಿಂದ ಮಾತ್ರ 12 ಕೋಟಿ 30 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. 4.5 ಲಕ್ಷದಷ್ಟು ಜನರು ಈ ಸಿನಿಮಾವನ್ನು ಮೊದಲ ದಿವಸ ಥಿಯೇಟರ್ಗಳಲ್ಲಿ ವೀಕ್ಷಣೆ ಮಾಡಲು ಹೋಗಿದ್ದಾರೆ. ವಿಕ್ರಾಂತ್ ರೋಣ ಆದ ಬಳಿಕ ಮೊದಲ ದಿವಸ ಅತ್ಯಂತ ಹೆಚ್ಚು ಓಪನಿಂಗ್ ದೊರಕ್ತಾ ಇರುವ ಸಿನಿಮಾ ಕಿಚ್ಚ ಸುದೀಪ್ ಅವರ ಕೆರಿಯರ್ನ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾವು ಪಡೆದುಕೊಂಡಿದೆ. ಆದರೆ ಸ್ಯಾಕ್ಲಿಂಗ್ ಎನ್ನುವ ಕಲೆಕ್ಷನ್ ರಿಪೋರ್ಟ್ ವೆಬ್ಸೈಟ್ ಈ ಸಿನಿಮಾವು ರಿಲೀಸ್ ಆದ ಮೊದಲ ದಿವಸ 10 ಕೋಟಿ 32 ಲಕ್ಷ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಪಡೆದುಕೊಂಡಿದೆ ಎನ್ನುವುದನ್ನು ವರದಿ ಮಾಡಿದೆ. ಕರ್ನಾಟಕ ಹೊರತುಪಡಿಸಿ ಉಳಿದ ಕಡೆ ರಿಲೀಸ್ ಆದರೂ ಕೂಡ ಸಿನಿಮಾಕ್ಕೆ ದೊಡ್ಡ ಸದ್ದನ್ನು ಎಲ್ಲೂ ಕೂಡ ಮಾಡಲು ಸಾಧ್ಯವಾಗ್ತಾ ಇಲ್ಲ. ತಮಿಳುನಾಡಿನಲ್ಲಿ ಮೊದಲ ದಿವಸ ಈ ಸಿನಿಮಾವು 3 ಲಕ್ಷ ಕಲೆಕ್ಷನ್ ಅನ್ನು ಮಾಡಿತ್ತು. ಆಂಧ್ರ ಪ್ರದೇಶದಲ್ಲಿ 1 ಲಕ್ಷ ಕಲೆಕ್ಷನ್ ಅನ್ನು ಕೂಡ ಸಿನಿಮಾಕ್ಕೆ ಮಾಡಲು ಸಾಧ್ಯವಾಗಿಲ್ಲ. ಎಲ್ಲ ಕಡೆಯಲ್ಲೂ ಕೂಡ ಆ ರೀತಿ ಆಗಿದ್ದು, ಓವರ್ಸೀಸ್ ಬಾಕ್ಸ್ ಆಫೀಸಿನಲ್ಲೂ ಕೂಡ ಸಿನಿಮಾವು ಅಷ್ಟು ದೊಡ್ಡ ಸದ್ದನ್ನೇ ಮಾಡಲು ಸಾಧ್ಯವಾಗಿಲ್ಲ. ಆದರೆ UI ಎನ್ನುವ ಸಿನಿಮಾವು ಕರ್ನಾಟಕ ಸೇರಿದಂತೆ ಉಳಿದ ಕಡೆ ಕೂಡ ಒಂದೊಳ್ಳೆ ಕಲೆಕ್ಷನ್ ಅನ್ನೇ ಮೊದಲ ದಿವಸ ಮಾಡಿತ್ತು. ಇನ್ನು ಸಲ್ಮಾನ್ ಖಾನ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಬಿಗ್ ಬಜೆಟ್ ಚಿತ್ರವಾಗಿದೆ ಸಿಕಂದರ್ ಎನ್ನುವ ಸಿನಿಮಾ. ಈ ಸಿನಿಮಾವು ಅವರಿಗೆ ಕಮ್ ಬ್ಯಾಕ್ ಕೊಡುವ ಚಾನ್ಸಸ್ಗಳಿವೆ. ಯಾಕೆಂದರೆ ಸಿನಿಮಾವನ್ನು ತಮಿಳಿನ ನಿರ್ದೇಶಕ AR Murugadoss ಅವರು ನಿರ್ದೇಶನ ಮಾಡಿದ್ದಾರೆ. ಇದೀಗ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದ್ದು, 2025ರ ಮಾರ್ಚ್ ಕೊನೆಯಲ್ಲಿ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಇದೀಗ ಸಿನಿಮಾದ ಟೀಸರ್ ಅನ್ನು ನಾಳೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಶರಣ್ ಅವರ ಅವತಾರ ಪುರುಷ ಸಿನಿಮಾದ ಎರಡನೇ ಭಾಗ ಈ ವರ್ಷದ ಮೊದಲಿಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಸೋಲನ್ನು ಕಂಡಿತ್ತು. ಅಂದರೆ ಸಮ್ಮರ್ ಪ್ರಯುಕ್ತ ರಿಲೀಸ್ ಆಗಿದ್ದ ಸಿನಿಮಾವು ಥಿಯೇಟರ್ಗಳಲ್ಲಿ ಸೋಲನ್ನು ಕಂಡ ಬಳಿಕ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಮತ್ತೊಂದು ಹಾರರ್ ಥ್ರಿಲ್ಲರ್ ಚಿತ್ರವಾಗಿದೆ ಚೂ ಮಂತರ್ ಎನ್ನುವ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಚಿಕ್ಕಣ್ಣ ಅದಿತಿ ಪ್ರಭುದೇವ್ ಅವರು ಕಾಣಿಸಿಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಇದು ಒಂದು ಡಾರ್ಕ್ ಕಾಮಿಡಿ ಸಿನಿಮಾ ಎನ್ನುವುದು ಕಂಡು ಬರ್ತಾ ಇದ್ದು, ಜನವರಿ 10ಕ್ಕೆ ಸಂಕ್ರಾಂತಿ ಪ್ರಯುಕ್ತ ಮುಂದಿನ ವರ್ಷ ಈ ಚಿತ್ರವು ರಿಲೀಸ್ ಆಗಲಿದೆ. ಕರ್ವಾ ಖ್ಯಾತಿಯ ನವನೀತ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಇದೀಗ ಸಿನಿಮಾದ ಟ್ರೈಲರ್ ಅನ್ನು ನಾಳಿದ್ದು ಡಿಸೆಂಬರ್ 28ಕ್ಕೆ ರಿಲೀಸ್ ಮಾಡುವುದಾಗಿ ಸ್ವತಃ ಚಿತ್ರತಂಡವೇ ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಯಾರೆಲ್ಲ ಸಿನಿಮಾಕ್ಕಾಗಿ ವೇಟಿಂಗ್ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ.
ಇನ್ನು ಮಲಯಾಳಂ ನಟ ಉನ್ನಿ ಮುಕುಂದನ್ ಅಭಿನಯದಲ್ಲಿ ಹೊಸದಾಗಿ ರಿಲೀಸ್ ಆಗಿದ್ದ ಒಂದು ವೈಲೆಂಟಿಕಲ್ ಚಿತ್ರವಾಗಿತ್ತು ಮಾರ್ಕೋ ಎನ್ನುವ ಸಿನಿಮಾ. ನಮ್ಮ ಕೆಜಿಎಫ್ ಖ್ಯಾತಿಯ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರು ಸಿನಿಮಾ ಸಂಗೀತ ನಿರ್ದೇಶನವನ್ನು ಮಾಡಿ ಗೆದ್ದಿದ್ದಾರೆ. ಇದೀಗ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನೇ ಮಾಡ್ತಾ ಇದ್ದು, ರಿಲೀಸ್ ಆದ 5 ದಿವಸಗಳಲ್ಲಿ ಸಿನಿಮಾವು ಬಾಕ್ಸ್ ಆಫೀಸಿನಿಂದ 50 ಕೋಟಿ ಕಲೆಕ್ಷನ್ ಅನ್ನು ಇದೀಗ ದಾಟಿದೆ. ಕರ್ನಾಟಕದಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಿದ್ದು, ಮುಂದಿನ ಜನವರಿ 1ಕ್ಕೆ ಈ ಸಿನಿಮಾದ ತೆಲುಗು ವರ್ಷನ್ ಕೂಡ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಕನ್ನಡ ವರ್ಷನ್ ಸಿನಿಮಾದು ಥಿಯೇಟರ್ಗಳಲ್ಲಿ ರಿಲೀಸ್ ಆಗುವ ಚಾನ್ಸಸ್ಗಳು ಕಡಿಮೆ ಇದೆ. OTTಯಲ್ಲಿ ಮಾತ್ರವೇ ಸಿನಿಮಾದ ಕನ್ನಡ ವರ್ಷನ್ ರಿಲೀಸ್ ಆಗಬಹುದು. ಇನ್ನು ಮಲಯಾಳಂ ಸೂಪರ್ ಮೋಹನ್ಲಾಲ್ ಅಭಿನಯದಲ್ಲಿ ಬಂದಿರುವ ಹೊಸದಾದ ಚಿತ್ರವಾಗಿದೆ Barroz ಎನ್ನುವ ಸಿನಿಮಾ. ಈ ಚಿತ್ರವು ಅವರು ನಿರ್ದೇಶನ ಮಾಡಿರುವ ಮೊದಲ ಸಿನಿಮಾ ಕೂಡ ಹೌದು. ಸಿನಿಮಾವು ಇದೀಗ ನಿನ್ನೆ ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಅಂದುಕೊಂಡಂತೆ ಸಿನಿಮಾಗೆ ಥಿಯೇಟರ್ಗಳಲ್ಲಿ ಇದೀಗ ಸಕ್ಸಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿಲ್ಲ. ಆದರೂ ಕೂಡ ಚಿತ್ರವು ಮೊದಲ ದಿವಸ 10 ಕೋಟಿಯ ಒಳಗೆ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿ ಕೂಡ ಕೇಳಿಬಂದಿದೆ. ಸಿನಿಮಾವು 3Dಯಲ್ಲಿ ಮಾತ್ರವೇ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಇದು ಒಂದು ಫ್ಯಾಂಟಸಿ ಚಿತ್ರವಾಗಿದೆ. ಡಾಲಿ ಧನಂಜಯ್ ಅವರ ಹೊಸದಾದ ಸಿನಿಮಾ Zebra ಎನ್ನುವ ಸಿನಿಮಾವು ಈಗಾಗಲೇ OTTಯಲ್ಲಿ ರಿಲೀಸ್ ಆಗಿದ್ದು, ಸದ್ಯಕ್ಕೆ ತಮಿಳು ಹಾಗೆಯೇ ತೆಲುಗು ಭಾಷೆಯಲ್ಲಿ ಮಾತ್ರವೇ ಈ ಸಿನಿಮಾವು ಆಹಾ ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಕನ್ನಡ ವರ್ಷನ್ ಸಿನಿಮಾದು ರಿಲೀಸ್ ಆಗಿಲ್ಲ. ಸತ್ಯದೇವ್ ಎನ್ನುವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಆವರೇಜ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದ್ದು, OTTಯಲ್ಲೂ ಕೂಡ ಸಿನಿಮಾಕ್ಕೆ ಇದೀಗ ದೊಡ್ಡ ಮಟ್ಟಿನ ರೆಸ್ಪಾನ್ಸ್ ಅನ್ನಂತೂ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಒಂದು ಆವರೇಜ್ ರೆಸ್ಪಾನ್ಸ್ ಅನ್ನೇ ಈ ಸಿನಿಮಾವು OTTಯಲ್ಲೂ ಕೂಡ ಇದೀಗ ಪಡಿತಾ ಇದೆ. ಮಲಯಾಳಂ ನಟ ಟೊವಿನೋ ಥಾಮಸ್ ಅಭಿನಯದ ಐಡೆಂಟಿಟಿ ಎನ್ನುವ ಸಿನಿಮಾವು ಈ ಬರುವ ಜನವರಿ 2ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ತ್ರಿಷಾ ನಟಿಸಿದ್ದು, ಈಗಾಗಲೇ ಸಿನಿಮಾದ ಟ್ರೈಲರ್ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡಿದೆ. ಮಲಯಾಳಂ ಭಾಷೆಯಲ್ಲಿ ಮಾತ್ರವೇ ಈ ಚಿತ್ರವು ಮೊದಲ ದಿನ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ ಇರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ. ಹಾಗೆ ನಿಮಗೆ ಯಾವ ಸಿನಿಮಾದ ಅಪ್ಡೇಟ್ ಬೇಕು ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸುವ ಮೂಲಕ ಮುಂದಕ್ಕೆ ಸಿನಿಮಾದ ಅಪ್ಡೇಟನ್ನು ಕೂಡ ಕೊಡ್ತಿದ್ದೀನಿ. ಹಾಗಾದರೆ ನಾಳೆ ವಿಡಿಯೋದಲ್ಲಿ ಸಿಗೋಣ.